Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಏನಂತ ನಡೆಯುತ್ತೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತು ಮಂಗಳವಾರದ ಪೂಜೆ. ಇವತ್ತು ಮಂಗಳವಾರ ಅಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ಮಂಗಳವಾರ ಪೂಜೆ ಮಾಡಿಕೊಂಡು ಹೋಟ್ ಹಾಕಿ ಬಂದು ಆನಂತರ ಟಿಫನ್ ಮಾಡಿಕೊಂಡು. ಫ್ರೆಂಡ್ಸ್, ಸೌಂತಿ ಬೀಜದ ಹಿಟ್ಟು ಕಲಸಿಟ್ಟಿದ್ದೆ ಬೆಳಗ್ಗೆ. ಬಂದ ತಕ್ಷಣ ಹೋಟ್ ಹಾಕಿ ಬಂದು ಆಮೇಲೆ ಇಷ್ಟು ಸೌಂತಿ ಬೀಜ ಕಟ್ಟಿದೇವಿ. ಚಿರೋಟಿ ರವೆ ಇರ್ತೈತಲ್ಲ ಫ್ರೆಂಡ್ಸ್, ಅದನ್ನ ಕಲಸಿ ಬೆಳಗ್ಗೆ ಇಟ್ಟಿದ್ದೆ, ನೆಂದಿತ್ತು. ಎಲ್ಲ ಕೆಲಸ ಮುಗಿಸಿ ಹೋಟ್ ಹಾಕಿ ಬಂದು ಆ ನಂತರ ಸೌಂತಿ ಬೀಜ ಇಷ್ಟು ಸೌಂತಿ ಬೀಜ ಕಟ್ಟಿದ್ವಿ. ಈಗ ಊಟ ಮಾಡಿ ಸಿಗ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗಿಡ ಎಲ್ಲ ಬಿಸಿಲಿಗೆ ಹೆಂಗೆ ಬಾಡ್ದಂಗೆ ಆಗ್ಯಾವು.
ಅಮ್ಮ ಇಲ್ಲಿ ಕಾಣಲ್ಲ, ಟೆರೆಸ್ ಮೇಲೆ ಹೋಗೋಣ ಬಾ. ಇದಕ್ಕಂದೆ ನೀನು.
ಫ್ರೆಂಡ್ಸ್ ನೋಡಿ, ಬಾಳೆಗೊನೆ ಬಿಟ್ಟೈತಿ. ನಾಳೆ ಶುಕ್ರವಾರ ಪೂಜೆ ಮಾಡ್ಬೇಕಂತ ಮಾಡೇನಿ. ಉಡಿ ಅದು ತುಂಬಿ. ಫ್ರೆಂಡ್ಸ್, ಮೊನ್ನೆಲ್ಲ ಕಸ ಕಿತ್ತಿದ್ದೀವಿ, ಮತ್ತೆ ಎಷ್ಟು ಬೆಳೆದೈತಿ ನೋಡೆಲ್ಲ ಕಸ ನೋಡ್ರಿ. ಮತ್ತು ಕ್ಲೀನ್ ಮಾಡಿಸ್ಬೇಕು. ಸ್ವಲ್ಪ ಮಳೆ ಬಿತ್ತಂದ್ರೆ ಕ್ಲೀನ್ ಮಾಡಿಸ್ತೀನಿ. ನೋಡಿ ಫ್ರೆಂಡ್ಸ್, ಮ್ಯಾಲ ಹೋಗೈತಿ ಅದು ಬಾಳೆಗೊನೆ. ಕಾಣತ್ತಾ?
ಕಾಣಿಸ್ತೈತಾ? ಬಂದಿರು.
ಅಲ್ಲಿ ಮೇಲ್ಗಡೆ ಐತಿ ನೋಡಿ.
ಹಾ, ಕಾಣಿಸ್ತೈತೆ ಇವಾಗ.
ಅದು ಯಾವ್ದ ಶೋ ಗಿಡ ಅದು, ಕನಕಾಂಬ್ರಿ ನೋಡು, ಅಲ್ಲಂದ ಅಲ್ಲಂದ ಅಲ್ಲಂದ. ಇದು ಇನ್ನೂ ಸಿಕ್ಕಾಪಟ್ಟೆ ಬಿಡುತ್ತೆ ಹೂ. ಇದನ್ನ ಮಗ್ಗಿರ್ತಾ ಹರಿದು ಕಟ್ಟಿದ್ರೆ ಇಷ್ಟು ಚಂದ ಆಗತ್ತೆ ಇದು ಮಾಲೆ.
ಕ್ಲೀನ್ ಮಾಡಿಸ್ಬೇಕಲ್ಲ ಇದನ್ನೆಲ್ಲ.
ನೋಡಲ್ಲ, ಇಲ್ಲೆಲ್ಲ ಉಳರ್ ಛೀ.
ಯಾರದ?
ಫ್ರೆಂಡ್ಸ್, ಕರ್ಬೇ ಗಿಡ ಸಸಿ ಇದೆಲ್ಲ ಬೇರ್ ಬಿಟ್ಟು ಈ ಪರಿ ಬೆಳೆದೈತಿ. ಇದನ್ನೆಲ್ಲ ಕಟಿಂಗ್ ಮಾಡ್ತೇನೆ ಈಗ.
ಇದನ್ನು ಕಟ್ ಮಾಡ್ತೀಯಾ? ಇವಾಗ ಇದನ್ನೆಲ್ಲ ಕಟ್ ಮಾಡಿ ಎಲ್ಲ ಹಚ್ತೀಯಾ?
ಇಲ್ಲ, ಚಲ್ ಬಿಡೋದು.
ಚಲ್ತೀಯಾ ಏನ್ಕೆ? ಕರ್ಬೇವು ಬೇಡವಾ? ಫ್ರೆಂಡ್ಸ್, ನಮ್ಮಮ್ಮ ಮೊನ್ನೆ ಮಾರ್ಕೆಟ್ನಲ್ಲಿ ಒಬ್ಬರು ಕರ್ಬೇವು ಕೇಳಿದರು. ಅಮ್ಮ ಕರ್ಬೇವು ಎರಡು <laughs> 20 ರೂಪಾಯಿಗೆ 4 ಚೂಟ್ ಅಂತ ಹೇಳಿದ್ರು. ನಮ್ಮಮ್ಮ ನಮ್ಮದೇ ದೊಡ್ಡ ಮರ ಇದೆ ಅಮ್ಮ, ಬೇಕಂದ್ರೆ ನೀವೇ ಬಂದು ತಗೊಂಡೋಗಿ ಅಂದ್ಬಿಟ್ರು. ತಗೊಂಡೋಗಕ್ಕೆ ಬರಬೇಕಿತ್ತು ಅವ್ರು ತಗೊಂಡೋಗಕ್ಕೆ. ಗೈಸ್, ಇನ್ನೂ ಇಷ್ಟು ದೊಡ್ಡ ಮರ ಇದೆ.
ಇದು ನನಗೆ ನಮ್ಮ ಅಪ್ಪ ಅಮ್ಮ ಸೇರಿ ನನ್ನ ಫಸ್ಟ್ ಬಂದಿದ್ದಕ್ಕೆ ಗಿಫ್ಟ್ ಕೊಡ್ಸಿದ್ರು. ಇವಾಗೇನು ಅದು ಮಾಡ್ತೀಯಾ?
ಬ್ಲೌಸ್ ಕಟಿಂಗ್ ಮಾಡ್ಬೇಕು. ಇದು ನೋಡಿ ಎಲ್ಲಿ ಹುಟ್ಟೈತಿ.
ಇದು ಯಾರೂ ಹಚ್ಚಿಲ್ಲ.
ಕನಕಾಂಬ್ರಿ ಕನಕಾಂಬ್ರಿ.
ಕಟ್ ಮಾಡ್ಬಿಡು. ಅಲ್ಲಿ ಹಿಂದ್ಗಡೆ ಹಚ್ಚಕ್ ಬಂದ್ರು ಹಚ್ಚ. ಬರಲ್ಲ ಇವಾಗ ಇದೆಲ್ಲೂ ಹಚ್ಚಕ್ಕೆ. ಎಸ್ಬಿಟ್ಟು ಬಾ. ಕಟಿಂಗ್ ಹ್ಯಾಂಡ್ ತೋರ್ಸು. ಗೈಸ್, ತುಂಬ ರಶ್ ಇತ್ತಂತೆ, ಅಮ್ಮ ಹೇಳ್ತಾ ಇದ್ರು.
ನೋಡಿ ಫ್ರೆಂಡ್ಸ್, ಇಷ್ಟು ಬಂದೈತಿ. ಸೈಡ್ ಬೆಳೆದಿದ್ದು ಕರಿಬೇವು, ಗಿಡದಂದಲ್ಲ, ಸೈಡ್ ಬೇರ್ ಬಿಟ್ಟು ಬಿಟ್ಟಿರ್ತೈತಲ್ಲ ಅದು ಇದು ಕರಿಬೇವು. ಅಷ್ಟು ಕಟ್ ಮಾಡೇನಿ. ಈಗ ಎಷ್ಟು ಕ್ಲೀನ್ ಕಾಣುತ್ತೆ ತೋರಿಸ್ತಾನೆ ನಿಮಗೆ. ನೋಡಿ ಫ್ರೆಂಡ್ಸ್, ಎಲ್ಲ ಗೋಡಿ ಸಂದೆಯಲ್ಲೆಲ್ಲ ಬೆಳೆದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡೇನಿ ಈಗ. ಎಲ್ಲೆಲ್ಲ ಅದೇ ಇದು ಹಳದಿ ಬೆಳೆದೈತಿ. ಇದು ಮತ್ತೆ ಚೆನ್ನಾಗಿ ಒಂದೊಂದ ಒಂದೊಂದ ಒಂದೊಂದು ಚಿಗಿಯಾಕತೈತಿ.